ಕೊಲೆ ಕೇಸ್ನಲ್ಲಿ ದರ್ಶನ್ ಟೀಮ್ ಜೈಲಿಗೆ ಹೋಗಿ 29 ದಿನ ಆಗಿದೆ. ದರ್ಶನ್ಗೆ ಜೈಲಲ್ಲಿ ಊಟ ಸೇರ್ತಾ ಇಲ್ಲ, ನಿದ್ರೆ ಬರ್ತಾ ಇಲ್ವಂತೆ. ಜೈಲಲ್ಲಿ ಟೈಂ ಪಾಸ್ ಮಾಡೋದಕ್ಕೆ ಆಗದೆ ಹೈರಾಣಾದ ದರ್ಶನ್. ಮನೆ ಊಟ, ಹಾಸಿಗೆ, ಪುಸ್ತಕ ಕೋರಿದ್ದ ನಟ ದರ್ಶನ್ ಈ ಎಲ್ಲ ಸವಲತ್ತಿಗೆ ನಟ ದರ್ಶನ್ ಅರ್ಜಿ ಸಲ್ಲಿಸಿದ್ದಾರೆ. ಇವತ್ತು ಮಧ್ಯಾಹ್ನ 2:30ಕ್ಕೆ ಕೋರ್ಟ್ನಲ್ಲಿ ವಿಚಾರಣೆ ಬರುತ್ತೆ. ಹೈಕೋರ್ಟ್ಗೆ ಕೊಟ್ಟ ಆಕ್ಷೇಪಣೆಯಲ್ಲಿ ಹಲವು ಅಂಶ ಉಲ್ಲೇಖ ಆಗಿದೆ. ರಿಟ್ ಅರ್ಜಿ ಸಲ್ಲಿಸುವ ಮೊದಲು ಅಗತ್ಯ ಕಾನೂನು ಪ್ರಕ್ರಿಯೆ ಅಗತ್ಯ. ಹಲವು ಮಾಹಿತಿಯನ್ನ ಉಲ್ಲೇಖಿಸಿ ರಿಟ್ ಅರ್ಜಿಯನ್ನ ಸಲ್ಲಿಸಿದೆ ಎಸ್ಪಿಪಿ. ನಮ್ಮ ಹಿರಿಯ ಪ್ರತಿನಿಧಿ ರಮೇಶ್ ಇದ್ದಾರೆ. ಪ್ರಶಾಂತ್ ರಮೇಶ್ ಫೋನಿನ್ನಲ್ಲಿದ್ದಾರೆ ಇವತ್ತು.
ರಮೇಶ್, ಏನು ಅರ್ಜಿ, ಒಟ್ಟು ಅರ್ಜಿಯಲ್ಲಿ ಏನು ಉಲ್ಲೇಖ ಮಾಡಿದ್ದಾರೆ ದರ್ಶನ್ ಪರ ವಕೀಲರು?
ಪ್ರಶಾಂತ್, ದರ್ಶನ್ ಹೈಕೋರ್ಟ್ಗೆ ಒಂದು ರಿಟ್ ಅರ್ಜಿ ಸಲ್ಲಿಸುವ ಮೂಲಕ ಇಲ್ಲೊಂದ್ ಕಡೆ ಜೈಲಲ್ಲಿ ಇರುವಂತ ಸಂದರ್ಭದಲ್ಲಿ ವ್ಯವಸ್ಥೆಗಳು ಸರಿ ಇಲ್ಲ, ಊಟ ಸರಿ ಆಗ್ತಾ ಇಲ್ಲ, ಹಾಸಿಗೆ ಬೇಕು ಮನೆಯಿಂದ, ಜೊತೆಗೆ ಕಟ್ಲರೀಸ್ ಆಗ್ಲಿ ಮತ್ತೆ ಪುಸ್ತಕಗಳು, ಈ ರೀತಿಯಾದಂತ ಸೌಲಭ್ಯಗಳನ್ನ ಕೊಡಬೇಕು ಅಂತೇಳಿ ಒಂದು ರಿಟ್ ಅರ್ಜಿಯನ್ನ ಕಳೆದ 2 ವಾರಗಳ ಹಿಂದೆ ಸಲ್ಲಿಸಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಿ ಪರ ವಕೀಲರಿಗೆ ಅಂದ್ರೆ SPP ಅವರಿಗೆ ನೋಟಿಸ್ ಅನ್ನು ಜಾರಿ ಮಾಡಿತ್ತು. ನಿನ್ನೆ ಆ ಒಂದು ನೋಟಿಸ್ ಹಿನ್ನೆಲೆಯಲ್ಲಿ ಆಕ್ಷೇಪಣೆಯನ್ನ ಸಲ್ಲಿಸಿದ್ದಾರೆ. ಆ ಆಕ್ಷೇಪಣೆಯ ಪ್ರತಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿರುವಂತದ್ದು. ಅದರಲ್ಲಿ ಏನು ಉಲ್ಲೇಖವನ್ನ ಮಾಡ್ತಾ ಹೋಗ್ತಾರೆ ಪೊಲೀಸರು ಅಂದ್ರೆ, ಎಲ್ಲೊಂದ್ ಕಡೆ ದರ್ಶನ್ ಮನೆ ಊಟಕ್ಕೆ ಬೇಡಿಕೆಯನ್ನು ಇಡ್ತಿದ್ದಾರೆ, ಬೇರೆ ಬೇರೆ ವಸ್ತುಗಳಿಗೆ ಬೇಡಿಕೆಯನ್ನು ಇಡ್ತಾರೆ. ಆದ್ರೆ ಈ ರೀತಿ ನೇರವಾಗಿ ಹೈಕೋರ್ಟ್ಗೆ ಬಂದು ರಿಟ್ ಅಪ್ಲಿಕೇಶನ್ ಸಲ್ಲಿಸುವಂತದ್ದು ಸರಿಯಲ್ಲ ಅನ್ನುವಂಥದ್ದು. ಅದರ ಜೊತೆಗೆ ದರ್ಶನ್ ಅವರಿಗೆ ಜೈಲಿನ ಆಹಾರ ಸರಿ ಇಲ್ಲ, ಆಹಾರಕ್ಕೆ ಸರಿ ಆಗ್ತಾ ಇಲ್ಲ, ಅತಿಸಾರ ಭೇದಿ ಆಗ್ತಾ ಇದೆ ಅಥವಾ ಆರೋಗ್ಯ ಸಮಸ್ಯೆ ಆಗ್ತಾ ಇದೆ, ಅಂದ್ರೆ ಅವ್ರ ತೂಕ ಕಡಿಮೆ ಆಗ್ತಿದೆ ಅನ್ನುವಂಥದ್ದಾಗ್ಲಿ, ಅದಕ್ಕೆ ಸಂಬಂಧಪಟ್ಟಂತೆ ಸರಿಯಾದಂತ ದಾಖಲೆಗಳಿಲ್ಲ ಕೇವಲ. ಮತ್ತೆ ಈ ಹಿಂದೆ 3-4 ಬಾರಿ ಅವ್ರನ್ನ ಮ್ಯಾಜಿಸ್ಟ್ರೇಟ್ ಅಂದ್ರೆ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಿದಂತ ಸಂದರ್ಭದಲ್ಲಿ ಕೂಡ ಯಾವುದೇ ರೀತಿಯಾದಂತ ಅವ್ರಿಗೆ ಆಗ್ತಿರುವಂತಹ ಸಮಸ್ಯೆಯನ್ನ ಹೇಳ್ಕೊಟ್ಟಿಲ್ಲ. ಈಗ ಜೈಲಲ್ಲಿದ್ದಾಗ ಏಕಾಏಕಿ ಸಲ್ಲಿಸಿರುವಂತದ್ದು. ಮತ್ತೆ Karnataka prison act 1974 section 30ಯಲ್ಲಿ ಒಂದು ಅವಕಾಶ ಇದೆ. ಅಂದ್ರೆ ಜೈಲಲ್ಲಿರುವಂತಹ ಅಂಡರ್ ಟ್ರಯಲ್ ಪ್ರಿಸನ್ ಆಗ್ಲಿ ಅಥವಾ ಕನ್ವಿಕ್ಟೆಡ್ ಪ್ರಿಸನರ್ ಆಗ್ಲಿ, ಅವರು ಒಂದು ವಿಶೇಷವಾದಂತಹ ಸೌಲಭ್ಯನ ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದು ಯಾವಾಗ ಅವ್ರಿಗೇನಾದ್ರೂ ಸೀರಿಯಸ್ ಪ್ರಾಬ್ಲಮ್ ಆಗಿದ್ದ ಸಂದರ್ಭದಲ್ಲಿ ಪ್ರಿಸನ್ ನ IG ಅವರಿಗೆ ಒಂದು ಮನವಿಯನ್ನ ಕೊಡಬೇಕು. ಪ್ರಿಸನ್ IG ಅದನ್ನ ಪರಿಗಣಿಸಬೇಕು. ಅಂದ್ರೆ ನಿಜವಾಗ್ಲೂ ಇವ್ರಿಗೇನಾದ್ರೂ ಸಮಸ್ಯೆ ಆಗ್ತಾ ಇದೆಯಾ, ಸೊ ಅದನ್ನ ಪರಿಗಣಿಸಿ ಅದೇನಾದ್ರೂ ನಿಜವಾದಂತ ಜೆನ್ಯೂನ್ ಕಾರಣ ಇದ್ದು IG ಇದನ್ನ ರಿಜೆಕ್ಟ್ ಮಾಡಿದ ಪಕ್ಷದಲ್ಲಿ ಅವ್ರು ಹೈಕೋರ್ಟ್ಗೆ ಬರ್ಲಿಕ್ಕೆ ಅವಕಾಶಗಳಿದೆ. ಸೊ ಆದ್ರೆ ಇದು ಯಾವ ಪ್ರಕ್ರಿಯೆಗಳನ್ನು ಮುಂದೆ ಮಾಡದೆ ದರ್ಶನ್ ನೇರವಾಗಿ ಹೈಕೋರ್ಟ್ಗೆ ಬಂದಿದ್ದಾರೆ. ಅವ್ರಿಗೆ ಒಂದೇನಾದ್ರೂ ಆರೋಗ್ಯ ಸಮಸ್ಯೆ ಇದೆ ಅನ್ನೋದಕ್ಕೆ ಯಾರಾದ್ರೂ ವೈದ್ಯರು ಕೊಟ್ಟಂತ ಪ್ರಿಸ್ಕ್ರಿಪ್ಷನ್ಸ್ ಇದೆಯಾ, ನಿಮ್ಗೆ ಜೈಲಿನ ಊಟ ಸರಿ ಆಗ್ತಾ ಇಲ್ಲ ಅಂತ ಏನಾದ್ರೂ ಏನೋ ಬರ್ಕೊಟ್ಟಿದಾರಾ, ಅಥವಾ ಬೇರೆ ರೀತಿಯಾದಂತ ಆರೋಗ್ಯ ಸಮಸ್ಯೆ ಆಗ್ತಿದೆ, ಕೇವಲ ಅತಿಸಾರ ಭೇದಿ ಆಗ್ತಾ ಇದೆ ಅಂತ ಅವರು.
ಅಲ್ಲ ರಮೇಶ್ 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 ಈ ವಿಚಾರಣಾ ಕೈದಿಗಳಲ್ಲಿ ಪೊಲಿಟಿಕಲ್ ಪ್ರಿಸ್ನರ್ಸ್ಗೆ ಮಾತ್ರನ ಈ ರೀತಿ ಮನೆ ಊಟದ ಅವಕಾಶ ಕೊಡೋದು, ಅಥವಾ ಈ ರೀತಿಯ ಕ್ರಿಮಿನಲ್ ಪ್ರಕರಣಗಳಲ್ಲಿ ಭಾಗಿಯಾದವ್ರಿಗೂ ಕೂಡ ಮನೆ ಊಟದ ಅವಕಾಶ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳಿವೆಯಾ?
ಪ್ರಶಾಂತ್, ಅಂದ್ರೆ ಕ್ರಿಮಿನಲ್ ಅಂದ್ರೆ ಪ್ರಿಸನ್ ಕ್ರಿಮಿನಲ್ ಮ್ಯಾನ್ಯುಯಲ್ ಹೇಳ್ತದೆ, ಅಂದ್ರೆ ಅದರಲ್ಲೂ ವಿಶೇಷವಾಗಿ ಕೊಲೆ ಪ್ರಕರಣದ ಆರೋಪಿಗಳಿಗೆ ವಿಶೇಷವಾದ ವಸ್ತುಗಳನ್ನ ಕೊಡ್ಲಿಕ್ಕೆ ಅವಕಾಶ ಇಲ್ಲ ಅನ್ನುವಂಥದ್ದು. ಇನ್ನು ಬೇರೆ ರೀತಿ ಅಂದ್ರೆ ಫೈನಾನ್ಷಿಯಲ್ ಫ್ರಾಡ್ಗಳಾಗ್ಲಿ ಬೇರೆ ಬೇರೆ ವಿಚಾರಗಳಲ್ಲಾಗ್ಲಿ ಅಲ್ಲಿ ಒಂದು ಕ್ರಿಮಿನಲ್ ಅಂದ್ರೆ ಪ್ರಿಸನ್ ಮ್ಯಾನ್ಯುಯಲ್ ಹೇಳಂತದ್ದು ಅಂದ್ರೆ ಅಲ್ಲಿರುವಂತ ಹಿರಿಯ ಅಧಿಕಾರಿಗಳು ಅದಕ್ಕೆ ಏನಾದ್ರು ಅವರು ಕೈದಿಗಳು ಕೊಡುವಂತಹ ಕಾರಣವನ್ನ ಜೆನ್ಯೂನ್ ಅಂತ ಅನ್ಸಿದ್ರೆ ಕೊಡಬಹುದು. ಅಂದ್ರೆ ಈ ಅವಕಾಶಗಳೇ ಕಾನೂನಲ್ಲಿರುವಂತಹ ಆ ವಿವೇಚನಾಧಿಕಾರ ಜೈಲಧಿಕಾರಿಗಳಿರುವಂತದ್ದೇ ಎಲ್ಲೊಂದ್ ಕಡೆ VIPಗಳಿಗೆ VVIP ಕೈದಿಗಳಿಗೆ ಸಿಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ದರ್ಶನ್ ಅವರಿಗೆ ಇಲ್ಲಿ ಜೈಲಧಿಕಾರಿಗಳು ಯಾವುದೇ ರೀತಿಯಾದ ವಿಶೇಷ ಆದ್ಯತೆಯನ್ನು ಕೊಡದೇ ಇರೋದ್ರಿಂದ ಆತ ನೇರವಾಗಿ ಹೈಕೋರ್ಟ್ಗೆ ಬಂದಿದ್ದಾರೆ. ಆದ್ರೆ ಹೈಕೋರ್ಟ್ಗೆ ಬರುವ ಮುನ್ನ ಮೊದಲು ಒಂದಷ್ಟು ಪ್ರಕ್ರಿಯೆಗಳನ್ನು ಪಾಲನೆ ಮಾಡಬೇಕಿತ್ತು, ಅದು ಯಾವುದನ್ನು ಪಾಲಿಸಿಲ್ಲ ಅನ್ನುವಂಥದ್ದು ಇಲ್ಲಿ SPP ಅವರು ಹೇಳ್ತಾ ಇರುವಂತದ್ದು. ಮತ್ತೆ ದರ್ಶನ್ ಅವರಿಗೆ ಆರೋಗ್ಯ ಸಮಸ್ಯೆ ಇದೆ ಅನ್ನುವಂಥದ್ದಾಗ್ಲಿ, ಜೈಲಿನಲ್ಲಿ ವ್ಯವಸ್ಥೆ ಸರಿ ಇಲ್ಲ ಅನ್ನುವಂಥದ್ದಾಗ್ಲಿ, ಈಗ ಯಾವ ಒಬ್ಬ VIP ಕೈದಿ ಅನ್ನುವಂಥ ಕಾರಣಕ್ಕೆ ಆತನಿಗೆ ಒಬ್ಬನಿಗೆ ಕೊಟ್ರೆ ಇಡೀ ಜೈಲಲ್ಲಿರುವಂತ ಎಲ್ಲರೂ ಕೂಡ ಅದನ್ನೇ ಕೇಳಲಿಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಯಾವುದೇ ಕಾರಣಕ್ಕೂ ಕೊಡಬಾರ್ದು ಅಂತೇಳಿ SPP Prasanna Kumar ಅವರು ನಿನ್ನೆ ಒಂದು ರಿಟರ್ನ್ ಅಬ್ಜೆಕ್ಷನ್ ನ ಸಲ್ಲಿಸಿದ್ದಾರೆ. ಅದರ ಮೇಲೆ ಇವತ್ತು ಮಧ್ಯಾಹ್ನ 2:30ಕ್ಕೆ ಆರ್ಗ್ಯುಮೆಂಟ್ ಶುರುವಾಗುತ್ತೆ. ದರ್ಶನ್ ಪರವಾಗಿ ಹಿರಿಯ ವಕೀಲರ ಅಂತ KN Phanindra ಅವರು ವಾದವನ್ನ ಮಾಡ್ಲಿಕ್ಕೆ ಸಿದ್ಧವಾಗಿದ್ದಾರೆ. ಮತ್ತೆ ಸರ್ಕಾರದ ಪರವಾಗಿ ಪಿ ಪ್ರಸನ್ನ ಕುಮಾರ್ ಇದ್ದಾರೆ.
Okay
ಸೊ ಅಲ್ಲಿ ಇವತ್ತು ಆರ್ಗ್ಯುಮೆಂಟ್ ಏನಿದೆ, ದರ್ಶನ್ ಪರ ವಕೀಲರು ಯಾವ ಕಾರಣಕ್ಕೆ ಬೇಕು ಅಂತ ಹೇಳ್ತಾರೆ, ಯಾಕೆಂದ್ರೆ ಯಾವುದೇ ದಾಖಲೆಗಳಿಲ್ಲದೆ ನೇರವಾಗಿ ಹೈಕೋರ್ಟ್ ಮುಂದೆ ಬಂದಂತದ್ದು ಸರಿಯಲ್ಲ ಅನ್ನುವಂಥದ್ದು ಪೊಲೀಸರ ಒಂದು ವಾದ.
okay okay
ಇವತ್ತಿನ ವಾದ ಪ್ರತಿವಾದ ಇದೆ, ಒಂದಷ್ಟು ಕುತೂಹಲ ಮೂಡಿಸಿದೆ ಪ್ರಶಾಂತ್.
okay Ramesh, ನೋಡೋಣ ಕೋರ್ಟಲ್ಲಿ ಏನಾಗುತ್ತೆ ಅಂತ. ಬಟ್ ಒಂದು ಕ್ಷಣ ನಾವೇನು ಮಾಡಿದರೆ ಜೈಲಿಗೆ ಯಾಕೆ ಹೋಗ್ತೀವಿ ಅನ್ನೋದನ್ನು ಆವಾಗ ಯೋಚನೆ ಮಾಡಿದರೆ ಈ ರೀತಿಯ ಅರ್ಜಿಗಳನ್ನು ಸಲ್ಲಿಸುವ ಪ್ರಮೇಯವೂ ಬರ್ತಿರಲಿಲ್ಲ.
ರೈಟ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.